ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ಬುಲ್ಸ್ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ನಮ್ಮ ಬುಲ್ಸ್ ಎಲ್ಲ ಆಟಗಾರರು ಕೂಡ ಸಮುದ್ರದಲ್ಲಿ ಬೀಚಲ್ಲಿ ಪ್ರಾಕ್ಟೀಸ್ನ ತಯಾರಿನ ಶುರು ಮಾಡ್ಕೊಂಡಿದ್ದಾರೆ ಅಂತ ಹೇಳಬೇಕು. ಅಂತಾರೆ ಈಗ ಬುಲ್ಸ್ ತಂಡ ಈಗ ಬೇರೆ ಈಗ ಯಾವ ಟೀಮಲ್ಲಪ್ಪ ನೆಕ್ಸ್ಟ್ ಇರೋದು ಅಂತಾರೆ, ಯಾವ ಮ್ಯಾಚ್ ಅಪ್ಪ ಅಂತಂದರೆ ಯು ಪಿ ಎದುರು ತಂಡ ಇರೋದು ಅಂತ ಹೇಳಬೇಕು. ಅವರು ಕೂಡ ಇದೇ ಸೀಸನಲ್ಲಿ ಎರಡನೇ ಮ್ಯಾಚು ಯು ಪಿ ಎದುರದ ನಮ್ಮ Bengaluru Bulls ಅಂತ ಹೇಳಬೇಕು. ಯು ಪಿ ಎದುರು ಒಂದು ಗೆಲುವು ಕೂಡ ಕಂಡಿದೆ. ಈಗ ಅವರು ಸೇನೆ ತಿರ್ಸ್ಕೋಬೇಕು ಅಂತ ಕಾಯ್ತಾರೆ. ನಮ್ಮ Bengaluru Bulls ಮತ್ತೊಮ್ಮೆ ಯು ಪಿ ತಂಡನ ಸೋಲಿಸಬೇಕು ಅಂತ ಕಾಯ್ತಾ ಇರ್ತಾರೆ ಗುರು. ಈಗ ನಡೀತಿರೋ ನೆಕ್ಸ್ಟ್ ಮ್ಯಾಚು ನೋಯ್ಡಿಯಲ್ಲಿ ಅಂತ ಹೇಳಬೇಕು. ನಮ್ಮ Bengaluru Bulls ಪಂದ್ಯ ನೋಯ್ಡಿಯಲ್ಲಿ ನಡೀತಿದೆ. ಈಗ ನಮ್ಮ Bengaluru Bulls ಅವರು ಗೆಲ್ಲಲೇಬೇಕು ಗುರು, ಪಾಯಿಂಟ್ಸ್ ಟೇಬಲ್ ಮೇಕ್ ಹೋಗಲೇಬೇಕು ಅಂತ ಹೇಳ್ತೀನಿ ಗುರು. ಯಾಕಂದ್ರೆ ಈಗ ಒಳ್ಳೆ ಫಾರ್ಮ್ಗೂ ಕೂಡ ಬಂದಿದ್ದಾರೆ. ಲಾಸ್ಟ್ ಮ್ಯಾಚು ತೆಲುಗು ಟೈಟನ್ಸ್ ವಿರುದ್ಧ ಚೆನ್ನಾಗಿ ಗೆದ್ರು ಅಂತ ಹೇಳ್ಬೇಕು ನಮ್ಮ Bengaluru Bulls ಅಂತ ಹೇಳ್ತೀನಿ. ಈಗ ಬೀಚಲ್ಲಿ ಪ್ರಾಕ್ಟೀಸ್ನ ಮಾಡ್ರು ಅಂತ ಹೇಳಬೇಕು. ಅಲ್ಲೂ ಕೂಡ ಅಂದರೆ ಒಂದು ಗೆರೆ ಹಿಡ್ಕೊಂಡು ಸಮುದ್ರ ಗೆರೆ ಗೆರೆ ನಡ್ಕೊಂಡಿಲ್ಲ, ನೀರೊಳಗೆ ಗೆರೆ ಕಾಣಿಸುತ್ತಾ ಗುರು. ಸುಮ್ಮನೆ ಹಂಗೆ ಹಾಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಫುಲ್ ಎಲ್ಲ ರನ್ನಿಂಗ್ ಗಿನ್ನಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು, ಅದು ಕೂಡ ಮೇಯ್ನಾಗಿ ರನ್ನಿಂಗಲ್ಲಿ ಬೀಚ್ ಒಳಗೆ ಅಂದರೆ ನೀರೊಳಗೆ ಓಡೋದು ಕಷ್ಟ ಗೊತ್ತಿರ್ಬೋದು. ಇದೆಲ್ಲ ಸ್ವಿಮ್ಮಿಂಗ್ ಯಾರು ಮಾಡ್ತಾ ಇರ್ತಾರೆ ಅವ್ರಿಗೆ ಗೊತ್ತಿರುತ್ತೆ. ನೀರೊಳಗೆ ಓಡೋದು ಕಷ್ಟ, ಕಾಲು ಸ್ಪೋರ್ಟ್ಸ್ ಎತ್ತಕ್ಕಾಗಲ್ಲ ಮತ್ತು ಎಳೆಯೋಕ್ಕಾಗಲ್ಲ ಒಂದು ಯಾರನ್ನೂ ಕೂಡ. ಅಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ನ ಅಂದರೆ ರನ್ನಿಂಗ್ ಇದು ಮಾಡ್ತಾರೆ ಅಂತ ಹೇಳಬೇಕು. ಯಾಕಂದರೆ ಬೀಚಲ್ಲಿ ಚೆನ್ನಾಗಿ ಓಡ್ತಾರೆ ಅಂತಾರೆ, ಅವರು ನೆಲದಲ್ಲಿ ಚೆನ್ನಾಗಿ ಆರಾಮಾಗಿ ಓಡ್ತಾರೆ ಅಂತ ಹೇಳಬೇಕು. ನಾವು Bengaluru Bulls ಚೆನ್ನಾಗಿ ಪ್ರಾಕ್ಟೀಸ್ನ ಮಾಡ್ರು ಅಂತ ಹೇಳಬೇಕು ಗುರು. ಬೀಚಲ್ಲೆಲ್ಲ ಎಂಜಾಯ್ ಮಾಡ್ಕೊಂಡು ಸ್ವಿಮ್ಮಿಂಗ್ ಗಿಮ್ಮಿಂಗ್ ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ರು ಅಂತ ಹೇಳಬೇಕು. ಒಳ್ಳೆ ಟೂರ್ನ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ನಮ್ಮ Bengaluru Bulls ಅಂತ ಹೇಳ್ತಿರ್ಬೇಕು. ಅದೇ ರೀತಿ ಕೂಡ ಗೆಲ್ತಿದ್ದಾರೆ ಅಂತ ಹೇಳಬೇಕು. ಸೋತಿರ್ಬೋದು ಆಟದಲ್ಲಿ, ಸೋಲು ಗೆಲುವು ಮಾಮೂಲಿ, ಅದ್ರ ಬಗ್ಗೆ ಯಾರು ಕೂಡ ಮಾತಾಡೋಂಗಿಲ್ಲ. ಆದರೆ ನೀವು ಒಂದು ಪಂದ್ಯ ಸೋಲ್ತೀವಿ, ಎರಡು ಪಂದ್ಯ ಸೋಲ್ತೀವಿ, ನಾಲ್ಕು ಪಂದ್ಯ ಸೋತವ್ರು ಕಂಡು ಬೇಜಾರಿಲ್ಲ, ಒಂದು ಪಂದ್ಯ ಗೆದ್ದೇ ಗೆಲ್ತೀವ. ಅದೇ ರೀತಿ ಎರಡು ಪಂದ್ಯ ಗೆದ್ದು ಮತ್ತೊಂದು ಪಂದ್ಯ ಸೋತೆ, ಮತ್ತೊಂದು ಪಂದ್ಯ ಗೆದ್ದು, ಈಗ ಅದೇ ಪಂದ್ಯ ಇದೇ ರೀತಿ ಯು ಪಿ ತಂಡದಲ್ಲಿ ಗೆಲ್ತೀವಿ ಗುರು, ಹೇಳಂಗಿಲ್ಲ. ಸೋಲ್ತೀವಿ ಬಿಡ್ತೇವೆ ಗೊತ್ತಿಲ್ಲ ಗುರು. ಒಟ್ಟು ಎಂಟರ್ಟೈನ್ಮೆಂಟ್ ಆಗಿರಬೇಕು. ಈ ನಮ್ಮನ ಸೋಲ್ಬಾರ್ದು ಗುರು. ಪುಣೆಯಲ್ಲಿ ಯಾವುದೇ ರೀತಿ ಸೋಲ್ತರು ಆ ರೀತಿ ಸೋಲ್ಬಾರ್ದು ಅಂತ ಹೇಳ್ತೀವಿ ನಮ್ಮ Bengaluru Bulls. Next match U P ವಿರುದ್ಧ ನಮ್ಮ Bengaluru Bulls ಮತ್ತೊಮ್ಮೆ ಗೆಲ್ತಾರ ಇಲ್ವಾ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ನೋಡೋಣ ಸ್ಟಾರ್ಟಿಂಗ್ ಸ್ಥಾನದಲ್ಲಿ ಯಾವ ರೀತಿ ಬದಲಾವಣೆ ಆಗಬೇಕು ಅಂತ ಕಾಣಿಸೋ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ಟಾಟಾ ಬಾಯ್ ಬಂದು ನಮಸ್ಕಾರ. ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you. So.